ನೋಡಿ ಎದುರುಗಡೆ. ಸೊ ಇದು ಉತ್ತರದ ಬೆಟ್ಟಕ್ಕೆ ಹೋಗ್ಲಿಕ್ಕೆ ದಾರಿ. ಸೊ ಅಲ್ಲಿಂದ ರೈಟಿಗೆ ಟರ್ನ್ ಆದರೆ ಮತ್ತೊಂದು ನಮ್ಮ ಎದುರುಗಡೆ ಈಗ ಕರೆಕ್ಟಾಗಿ ಒಂದು ಆಲದ ಮರ ಇದೆ. ಸೊ ಅದರ ಎದುರುಗಡೆ ಮ್ಯೂಸಿಯಂ ಇದೆ. ಮ್ಯೂಸಿಯಂ ಮೇನ್ ಗೇಟಿಂದ ಲೆಫ್ಟ್ ಟರ್ನ್ ಆದರೆ, ಮೇನ್ ಗೇಟ್ ಒಳಗಡೆ ಹೋಗಿ ಲೆಫ್ಟ್ ಟರ್ನ್ ಆದರೆ ಬೆಟ್ಟದ ಮೇಲೆ ಹತ್ಬೋದು. ಸೊ ಈ ಉತ್ತರದ ಬೆಟ್ಟದಲ್ಲಿ ಕಟ್ಟಿ ಮಾಡಿದ ದೇವಾಲಯಗಳು ಮೇಲ್ಗಡೆ ಇದೆ ನೋಡಿ ದೊಡ್ಡದಾಗಿ, ಅದನ್ನು ಮೇಲಿನ ಶಿವಾಲಯ ಅಂತೀವಿ. ಬಟ್ ಈಗ ಅದರೊಳಗಡೆ ಶಿಲ್ಪಗಳಿಲ್ಲ, ಅದು ಕರೆಕ್ಟಾಗಿ ವಿಷ್ಣು ದೇವಾಲಯ. ಸೈಡಲ್ಲಿ ಒಂದು ಚಿಕ್ಕ ಟೆಂಪಲ್ ಇದೆ ನೋಡಿ ಈ ಕಡೆ, ಲೋಹರ್ ಶಿವಾಲಯ, ಅದು ಗಣೇಶನ ಟೆಂಪಲ್, ಒಳಗಡೆ ಗಣೇಶನ ವಿಗ್ರಹ ಇಲ್ಲ. ಆಮೇಲೆ ಬೆಟ್ಟದ ಕೊನೆಯಲ್ಲಿ ದೊಡ್ಡ ದೇವಸ್ಥಾನ ಇದೆ ನೋಡಿ, ಅದು ಮಾಲಗಿತ್ತಿ ಶಿವಾಲಯ ಅಂತೇಳಿ, ಅಲ್ಲಿ ಮಾತ್ರ ಒಳಗಡೆ ಲಿಂಗ ಇರ್ತಕ್ಕಂಥದ್ದು. ಆಮೇಲೆ ಈ ಹೊಂಡದ ಕಟ್ಟೆ ಮುಂದೆನೇ ಇಲ್ಲೊಂದಿದೆ ನೋಡಿ, ಇದು ಕ್ರಿಸ್ತಶಕ 1139, ಅಂದರೆ 12ನೇ ಶತಮಾನ. ಸೊ ಇದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯ. ಲೋಕಲ್ ಹೆಸರು ಅದನ್ನು ಯಲ್ಲಮ್ಮ ಅಥವಾ ಸೂರ್ಯ ಅಂತ ಕರಿತೀವಿ. ಕರೆಕ್ಟಾಗಿ ಇದರ ಹೆಸರು ಯೋಗೇಶ್ವರ ಅಥವಾ ವಿಷ್ಣು ಟೆಂಪಲ್ ಅಂತೇಳಿ. ಹಾಗೆ ಇದ್ರ ಮುಂದೆ ಲೇಕ್ ಕಾಣಿಸ್ತಾ ಇದೆಯಲ್ಲ, ಸೊ ಇದು ಆರ್ಟಿಫಿಷಿಯಲ್, ಚಾಲುಕ್ಯರ ಕಾಲದಲ್ಲೇ ನಿರ್ಮಾಣ ಆಗಿದ್ದು. ಇದಕ್ಕೆ ಎಲ್ಲಿಂದನೂ ನೀರು ತಂದು ಬೆಟ್ಟ ಲೋಡ್ ಮಾಡೋದಿಲ್ಲ, ಮಳೆ ಆದಾಗ ಮಾತ್ರ ಬೆಟ್ಟದ ನೀರು ಹರಿದು ಬಂದು ಲೋಡ್ ಆಗ್ತಾ ಇರುತ್ತೆ. ಬಟ್ ಹೌದು, ಚಾಲುಕ್ಯರ ಕಾಲದಲ್ಲೇ.
ಇದು ಮುಂಚೆ ಮಾಡಿರೋದ ಇದು?
ನೀವು ಯಾವುದೇ ಇತಿಹಾಸವನ್ನು ತೆಗೆದು ನೋಡುವಾಗ ನೀವು ಪ್ರೀ ಹಿಸ್ಟಾರಿಕ್ ಪೀರಿಯಡಿಂದನೂ ನೋಡ್ರಿ, ಅವಾಗ BC ಅಂದರೆ ಆವಾಗ ಜನ ವಸತಿ ಹೇಗಿತ್ತು ಅಂದರೆ, ಎಲ್ಲಿ ನೀರಿದೆ ಅಲ್ಲಿ ಜನವಸತಿ ನಮಗೆ ಕುರುಹುಗಳು, ಅದರ ಆ ಕಾಲಘಟ್ಟದಲ್ಲಿರ್ತಕ್ಕಂಥ ಕೊಡ್ಲಿ, ಇದು ಅಂದರೆ ಎಲ್ಲ ರೀತಿ ವೆಪನ್ಸ್ಗಳನ್ನು ಕಲ್ಲಿಂದ ಮಾಡಿರ್ತಕ್ಕಂಥದ್ದು ನಮ್ಗೆ ಜಾಸ್ತಿ ಸಿಗ್ತಕ್ಕಂಥದ್ದು. ಸೊ ಅದನ್ನು ಕೆಲವು ಆ ಥರ ಇದನ್ನು ವೆಪನ್ಸ್ಗಳನ್ನು ನೀವು ಮ್ಯೂಸಿಯಂ ಒಳಗಡೆನೂ ಗುರುತಿಸ್ಬೋದು. ಅಂದರೆ ನೀರು ಮೂಲ, ನೀರಿಲ್ದೇ ಏನು ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ನೀರು. ಆಮೇಲೆ ನೀವು ಭಾರತವನ್ನು ಪ್ರವಾಸ ಮಾಡುವಾಗ ಜಾಸ್ತಿ ನಿಸರ್ಗವನ್ನು ಉಪಯೋಗ ಮಾಡಿಕೊಂಡವರು ಬಾದಾಮಿಯ ಚಾಲುಕ್ಯರು. ಇಡೀ ಭಾರತವನ್ನೇ ಅಬ್ಸರ್ವ್ ಮಾಡಿ ನೋಡಿ. ನಾವಿರೋದು ಈಗ ದಕ್ಷಿಣದ ಬೆಟ್ಟ, ಇಲ್ಲಿ ಕೊರೆದು ಮಾಡಿದ ದೇವಾಲಯಗಳು. ಸೊ ಆ ಕಡೆ ಉತ್ತರದ ಬೆಟ್ಟ, ಕಟ್ಟಿ ಮಾಡಿದ ದೇವಾಲಯಗಳು, ಮಧ್ಯೆ ಲೇಕ್ ಮಾಡಿದ್ದಾರೆ. ಸೊ ಇದು ತುಂಬ ನ್ಯಾಚುರಲ್ ಆಗಿ ನೀವು ಹಾಗೆ ನೋಡ್ತಾ ಹೋದರೆ ಇದನ್ನು ಈಗ ಯಾವುದೇ ಒಂದು ಸ್ಥಳ ತನ್ನದೇ ಆದಂಥ ಸೌಂದರ್ಯವನ್ನು ಹೊಂದಿರುತ್ತೆ. ಈಗ ನೀವು ಬಂಡೆಗಳನ್ನು ನೋಡ್ತಾ ಇದ್ದೀರಲ್ಲ, ಇದು ನೋಡೋಕ್ಕೆ ಕೊಲೊರಾಡೋ ಗ್ರ್ಯಾಂಡ್ ಕ್ಯಾನಿಯನ್ ಬರುತ್ತಲ್ಲ ಆ ಥರ. ಸೊ ಈಗ ಗ್ರ್ಯಾಂಡ್ ಕ್ಯಾನಿಯನ್ ಅಮೆರಿಕದಲ್ಲಿದೆ, ಅದು ನಮ್ಮ ಜಿಲ್ಲೆಯಷ್ಟು ದೊಡ್ಡದು. ಅಲ್ಲೊಂದು ನದಿ ಹರಿದೋಗುತ್ತೆ Colorado. So I hope is looks like a mini Grand Canyon ಥರ ಸಿಗ್ತಕ್ಕಂಥದ್ದು. ಎಸ್, ಇಲ್ಲೊಂದು ಶಾಸನ ಇದೆ, ಬನ್ನಿ ಇಲ್ಲಿಗೆ ಹೋಗೋಣ. ನೋಡ್ರಿ, ಇದ್ರ ಟೆಂಪಲ್ ಫ್ರಂಟ್ ಕಟ್ ನೋಡ್ರಿ, ಇಲ್ಲಿಂದಾನೆ ಸಿನಿಮಾಸ್ಕೋಪ್ ಅಂತೀವಲ್ಲ, 70 mm ಸ್ಕ್ರೀನ್ ಥರ ಸಿಗ್ತಕ್ಕಂಥದ್ದು. ಸರ್, ಇದು ಬೆಟ್ಟಕ್ಕೆ ಹೋಗ್ಲಿಕ್ಕೆ ದಾರಿ, ಅಲ್ಲಿ ಮಕ್ಕಳು ಹತ್ತಾ ಇದ್ದಾರಲ್ಲ, ಇಲ್ಲಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ ದಾರಿ ಇದು ಮೇಲೆ. ಬಟ್ ಅದು 96 ಇಂದ ಲಾಕ್ ಮಾಡಿದ್ದಾರೆ, ಅಲ್ಲೇನೋ ಇದಿಲ್ಲ. Careful your step. ಅಲ್ಲಿ ಏನಂದ್ರೆ ಇದಿಲ್ಲ, no safety for the tourist, ಹಾಗಾಗಿ ಅದು ಲಾಕ್ ಆಗಿರೋದು. ಇಲ್ಲಿ ಶಾಸನ ಇದೆ ನೋಡಿ.
ಈ ಶಾಸನ ಪೂರ್ವ Kannada ಶಾಸನ ಅಂತೀವಿ, ತುಂಬ ಹಳೆಗನ್ನಡ. ಈಗ ಹಳೆ ಅನ್ನೋ ಶಬ್ದ ತೆಗೆದಿದ್ದೀವಿ, ಪೂರ್ವ Kannada ಶಾಸನ, ಶಾಸನಶಾಸ್ತ್ರ ವಿಭಾಗದಲ್ಲಿ. ಸೊ ಈ ಶಾಸನದಲ್ಲಿ ಏನು ಉಲ್ಲೇಖ ಆಗಿದೆ ಅಂದರೆ, ಇಲ್ಲಿ ಪೂಜೆ ಪುನಸ್ಕಾರಗಳಿತ್ತು. ಪೂಜೆ ಮಾಡ್ತಕ್ಕಂಥ ಪೂಜಾರಿಗೆ ರಾಜಮನೆತನ ಕೆಲವು ಹಳ್ಳಿಗಳನ್ನ, ಜಮೀನನ್ನ ದಾನವಾಗಿ ಕೊಟ್ಟಿದ್ರು ಅಂತೇಳಿ ಈ ಶಾಸನದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಒಳಗಡೆ ಮತ್ತೆ ಒಂದು ಶಾಸನ ತೋರಿಸ್ತೀನಿ ನೋಡ್ರಿ. ಈ ಗುಹಾಂತರ ದೇವಾಲಯ ಅಥೆಂಟಿಕ್ ಡೇಟೆಡ್ ಟೆಂಪಲ್. ಈಗ ಒಂದು ಅಂದಾಜಲ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ಸತ್ಯಕ್ಕೆ ಸಮೀಪ ಇರುತ್ತದೆ. ಹೆಚ್ಚು ಕಡಿಮೆ 2 ತಿಂಗಳಾಯ್ತು ಈಗ. ಇದಕ್ಕೀಗ 1445 ವರ್ಷ. ಸೊ 2 ತಿಂಗಳ ಹಿಂದೆ ಸರದ್ರೆ ಇದಕ್ಕೆ 1444 ವರ್ಷ ಕಂಪ್ಲೀಟ್ ಆಗಿದೆ. ಕ್ರಿಸ್ತಶಕ 578 ಮಂಗಲೇಶ ರಾಜನ ಕಾಲಕ್ಕೆ ಇದು ನಿರ್ಮಾಣ ಆಗಿರ್ತಕ್ಕಂಥದ್ದು. ನೀವು ಬರುವಾಗ ಕೇಳಿದಿರಿ ಸ್ಟೆಪ್ಗಳು ಹೇಗೆ, ಅವಾಗ ಹೇಗೆ ಬರ್ತಿದ್ರು. ನಾನು ಹೇಳಿದೆ ಇದೆಲ್ಲ ಇದು ಹೊಸದಾಗಿ ನಿರ್ಮಾಣ ಆಗಿರೋದು. ಆಲ್ಮೋಸ್ಟ್ ಆಗಿ 185 ಇಲ್ಲ 200 ಸ್ಟೆಪ್ಗಳಿದೆ ರೌಂಡ್ ಫಿಗರಲ್ಲಿ. ಆಮೇಲೆ ಪ್ರತಿ ಕೇವ್ಸ್ ಮುಂದೆ ಫ್ಲೋರಿಂಗು, ಈ ಸ್ಟೆಪ್ಗಳು ಎಲ್ಲವೂ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವ್ರು ಮಾಡಿದ್ದು. ಸೊ ಒಂದು 30 ಸ್ಟೆಪ್ ಒರಿಜಿನಲ್ ಇದೆ. ಅದನ್ನು ಬಿಟ್ಟರೆ 150ಕ್ಕಿಂತ ಜಾಸ್ತಿ ಸ್ಟೆಪ್ಗಳು ಈಗೀಗ ಇಲಾಖೆಯವರು ಹಾಕಿರ್ತಕ್ಕಂಥದ್ದು. ಎಸ್, ಇಲ್ಲಿಂದಲೇ ನೋಡಿ ಒಳಗಡೆ ಒಂದು ಮೂರ್ತಿ ಕಾಣಿಸ್ತಾ ಇದೆ ನೋಡಿ. ಆಲ್ರೆಡಿ ಇದನ್ನು ಫಸ್ಟ್ ಕೇವಲ್ ನೋಡಿದ್ದೀವಿ. ಸೊ ಇಲ್ಲಿ ಎನ್ಲಾರ್ಜ್ ಆಗತ್ತೆ, ಅದು ದೊಡ್ಡದಾಗತ್ತೆ. ಸೊ ಹರಿಹರ ಶಿಲ್ಪ, ಈ ಕಡೆ ಶಿವ, ಈ ಕಡೆ ವಿಷ್ಣು ಇರ್ತಕ್ಕಂಥದ್ದು. ವಿಷ್ಣುವಿನ ಕೈಯಲ್ಲಿ ಶಂಖ ಇದೆ, ಶಿವನ ಕೈಯಲ್ಲಿ ಕೊಡ್ಲಿ ಹಾವು. So they wanted to say ದೇವರಿಗೆ ಸಾಕಷ್ಟು ಹೆಸರುಗಳಾದರೆ ದೇವರು ಒಬ್ಬನೇ ಅನ್ನೋದಕ್ಕೆ ಈ ತರ ಶಿಲ್ಪವನ್ನು ಕೆತ್ತನೆ ಮಾಡಿದ್ರು ಅಂತ. ಸ್ವಲ್ಪ ಹಂಗೆ ಈ ಕಡೆ ಬಲಕ್ ತೋಳಿ, ಬಲಗಡೆ ನೋಡ್ರಿ, ಇದು ತ್ರಿವಿಕ್ರಮನ ವಿಗ್ರಹ. ಅಲ್ಲಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಕತೆ ಹೇಳಿ. ವಿಷ್ಣುವಿನ 5ನೇ ಅವತಾರ. ಅಲ್ಲಿ ವಾಮನ ಮೂರ್ತಿ ಬರಬೇಕಾಗಿತ್ತು, ಕಮಂಡಲ ಹಿಡ್ದಿದಾರಲ್ಲ ಶುಕ್ರಾಚಾರ್ಯ ಮುಂದ್ಗಡೆ, ಅಲ್ಲಿ ಕೊಡೆ ಮಾತ್ರ ಉಳ್ಕೊಂಡಿದೆ. ಸೊ ವಾಮನ ಮೂರ್ತಿ ಕಟ್ಟಾಗಿ ಹೋಗಿದೆ. ಮಹಾರಾಷ್ಟ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯೂನಿವರ್ಸಿಟಿ ಇದೆ. ಅದರ ಮೋನೋಗ್ರಾಮ್ ಇಲ್ಲೇ ಇದೆ ನೋಡಿ ಇದು. ಸೊ ಇದು ಇನ್ಫ್ಲುಯೆನ್ಸ್ ಬುದ್ಧಿಸ್ಟ್ ಆರ್ಕಿಟೆಕ್ಚರ್. ಇದನ್ನ ಚೈತ್ಯ ಕುಡು, ಚೈತ್ಯಾಲಯ, ಸ್ತೂಪ ಅಂತ ಕರಿತೀವಿ. ಅಂದ್ರೆ ಅವರು ಮೆಡಿಟೇಷನ್ ಕೂಡ್ತಾರಲ್ಲ, ಅದು ಇದೇ ತರ ಇರುತ್ತೆ. ಇದನ್ನ ಸಂಪೂರ್ಣವಾಗಿ ಹಿಂಗೆ ನೋಡಿದ್ರೆ, ಇಲ್ಲಿಂದ ಹಿಂಗೆ ಕೆಳಗೆ ಬಂದು ನೋಡಿದ್ರೆ ಈ ಆಲದ ಮರದ ಎಲೆ ತರ ಕಾಣಿಸುತ್ತೆ. ಅಂದ್ರೆ ಬ್ಯಾನಿಯನ್ ಟ್ರೀ ಲೀವ್ಸ್ ಮಾಡೆಲ್. ಅಂದ್ರೆ ಬುದ್ಧನಿಗೆ ಜ್ಞಾನೋದಯ ಆಗಿರ್ತಕ್ಕಂಥದ್ದು ಆ ಬ್ಯಾನಿಯನ್ ಟ್ರೀ ಕೆಳಗಡೆ. ಸೊ ಹಾಗಾಗಿ ಇದು ಬುದ್ಧಿಸ್ಟ್ ಇನ್ಫ್ಲುಯೆನ್ಸ್. ಆಲ್ಮೋಸ್ಟ್ ಎಲ್ಲ ನೋಡಿದ್ದೀವಿ ಕುಬ್ಜಗಣಗಳು.